ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಯಾವುದೇ ಒಂದು ವಸ್ತು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಅದು ವೇಸ್ಟ್ ಅಂತ ಬಿಸಾಕೋ ಮುಂಚೆ ಒಂದು ನಿಮಿಷ ನಾವು ನಮಗೇನಾನ ಅದು ಬೇಕಾಗುತ್ತೇನೋ, ನಮ್ಗೆ ಯಾವ್ದಾದ್ರು ಯೂಸ್ ಆಗುತ್ತೇನೋ ಅಂತ ನೋಡಿಕೊಂಡು ನಾವು ಬಿಸಾಕೊಳ್ಳೋದು ಒಳ್ಳೆಯದು. ನಾನು ಯೂಸ್ ಮಾಡುವಂಥ ವೇಸ್ಟ್ ಅಂತ ಬಿಸಾಕ್ದಿರ ನಾನು ಈ ರೀತಿ ನಾನು ಈ ಟಿಪ್ಸನ್ನು ಯೂಸ್ ಮಾಡ್ತಿದ್ದೀನಿ. ನಿಮಗೆ ಈ ಟಿಪ್ಸ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮಗೆ ಯೂಸ್ಫುಲ್ ಆಗಿ ಇಷ್ಟ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಮರಿಬೇಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಕ್ಯಾಪ್ಸ್ ಇರುತ್ತಲ್ಲ, ವಾಟರ್ ಬಾಟಲ್ ಕ್ಯಾಪ್ಸು, ಇನ್ನು ನೀರು ಕುಡಿದ್ಬಿಟ್ಟಿದ್ದೀವಿ, ಇಲ್ಲಾಂದರೆ ಜ್ಯೂಸ್ ಕುಡ್ದಿದ್ದೀವಿ, ಅದು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಅದು ಬಿಸಾಕೋ ಮುಂಚೆ ಈ ಟಿಪ್ಪನ್ನು ಯೂಸ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ಈ ರೀತಿ ಪ್ಲಾಸ್ಟಿಕ್ ಬಾಕ್ಸ್ ಯಾವ್ದಾದ್ರು ಇದ್ದರೆ ಆ ಬಾಕ್ಸ್ ಮುಚ್ಚಳ ಇರುತ್ತಲ್ಲ, ಆ ಮುಚ್ಚಳಗೆ ಈ ರೀತಿ ಗಮ್ಮನ್ನು ಹಾಕ್ಕೊಳ್ಳಿ. ಆ ಗಮ್ಮಿಗೆ ಈ ರೀತಿ ವಾಟರ್ ಬಾಟಲ್ ಕ್ಯಾಪ್ಸ್ ಇರುತ್ತಲ್ಲ, ಆ ಕ್ಯಾಪ್ಸನ್ನು ಈ ರೀತಿ ಅಂಟಿಸ್ಬಿಡಿ. ಇದನ್ನು ಎಲ್ಲಿಗೆ ಬೇಕಂದರೆ ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಫ್ರಿಜ್ ಡೋರ್ಗೆ ಈ ರೀತಿ ಕೋಳಿ ಮೊಟ್ಟೆಯನ್ನು ಇಡೋದಕ್ಕಂತ ಒಂದು ಬಾಕ್ಸ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಒಂದು ಎಂಟು ಮಾತ್ರ ಇಡೋದಕ್ಕೆ ಆಗುತ್ತೆ. ಈ ಮಿಕ್ಕಿದ್ದ ಎಗ್ಸನ್ನು ಯಾವ ಯಾವುದ್ರಲ್ಲಿ ಇಟ್ಕೊ ಇಟ್ಕೊಳ್ಳೋಕೆ ಕೂಡ ಆಗೋದಿಲ್ವಲ್ಲ. ಆ ರೀತಿ ಇದ್ದಾಗ ನಾವು ಈ ಕ್ಯಾಪ್ಸಲ್ ಒಳಗಡೆ ನಾವು ಆ ಎಗ್ಸನ್ನು ಇಟ್ಬಿಟ್ಟು ನಾವು ಇಡೋದ್ರಿಂದ ನಮಗೆ ಅದು ತುಂಬ ಸ್ಪೇಸ್ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು ನಮ್ಮ ಆ ಎಗ್ಸ್ ಕೂಡ ನಾವು ನಾವು ಎಂಟು ಇಡೋ ಅಂಥ ಎಗ್ಸಸ್ಸು ನಾವು ಹತ್ತು ಹನ್ನೆರಡುವರೆಗೂ ನಾವು ಇಡ್ಬೋದು. ನೀವು ಬೇಕಾದರೆ ಈ ಕ್ಯಾಪ್ಸ್ಗೆ ನೀವು ಒಂದು ಸಿಕ್ಸ್ ವಾಟರ್ ಬಾಟಲ್ ಕ್ಯಾಪ್ಸ್ ಇರುತ್ತಲ್ಲ, ಆ ಸಿಕ್ಸ್ ಕೂಡ ನೀವು ಇಟ್ಕೋಬೋದು. ನಾನಿಲ್ಲಿ ಫೋರ್ ಕ್ಯಾಪ್ಸ್ ಇಡೋ ಇರೋದ್ರಿಂದ ನನ್ನ ಹತ್ರ ಆ ಫೋರ್ ಮುಚ್ಚಳ ಮಾತ್ರ ಇಟ್ಟಿದ್ದೀನಿ. ನೀವು ಕೂಡ ಇನ್ನೂ ಬೇಕಾದರೆ ಎಕ್ಸ್ಟ್ರಾ ಎರಡು ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಮಗೆ ನೈಟು ರೈಸ್ ಅನ್ನೋದು ಸ್ವಲ್ಪ ಆದರೂ ಮಿಕ್ಕೇ ಮಿಕ್ಕಿರುತ್ತೆ. ಅದು ಮಿಕ್ಕಿರೋದನ್ನು ಏನು ಮಾಡ್ತೀವಿ ಅಂದರೆ, ಒಂದೊಂದು ಸಾರಿ ನಾವು ಬೆಳಗ್ಗೆ ಟಿಫನ್ಗಂತ ಒಗ್ಗರಣೆಗೆ ಹಾಕ್ಕೊಳ್ಳೋದು, ಇಲ್ಲಾಂದರೆ ಚಿತ್ರಾನ್ನ ಮಾಡಿ ಅದ್ರ ಕಲ್ಸ್ಕೊಂಡು ತಿನ್ನೋದು, ಆ ರೀತಿ ಮಾಡ್ತಾಯಿರ್ತೀವಿ. ಮತ್ತು ಸ್ವಲ್ಪ ಅನ್ನ ಮಿಕ್ಕಿದ್ದಾಗ ಏನು ಮಾಡಬೇಕಂದ್ರೆ, ಈ ರೀತಿ ಚೆನ್ನಾಗಿ ನೈಟು ಸ್ವಲ್ಪ ಅನ್ನ ಮಿಕ್ಕಿದ್ದೆ ಅಂದಾಗ ಒಂದು ಫ್ರಿಜ್ಜಲ್ಲಿ ಇಟ್ಬಿಡಿ. ಮತ್ತು ಮಾರ್ನಿಂಗ್ ತೆಗೆದು ಈ ರೀತಿ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಒನ್ ಡೇ ಫುಲ್ಲು ಬಿಸಿಲಲ್ಲಿ ಚೆನ್ನಾಗಿ ಒಣಗೋಕ್ಕೆ ಬಿಡಿ. ಒಣಗಿದ ನಂತರ ನಾವು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಸ್ಟೋರೇಜ್ ಮಾಡಿಕೊಂಡ್ರೆ ಈ ರೈಸನ್ನು ನಾವು ದೋಸೆ ಮಾಡೋಕ್ಕೆ ಹಿಟ್ಟನ್ನು ಕಲಿಸ್ತೀವಲ್ಲ, ಆ ಹಿಟ್ಟು ಜೊತೆಯಲ್ಲಿ ಈ ರೈಸನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ಕೂಡ ನಾವು ರೈಸನ್ನು ಬಿಸಾಕ್ದಿರ ಈ ರೀತಿ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಈ ರೀತಿ ಟಿಶ್ಯೂ ಪೇಪರ್ ಥರ ಇರುವಂಥ ಬ್ಯಾಗ್ಸ್ ಇರುತ್ತಲ್ಲ ಮನೆಯಲ್ಲಿ, ಆ ಬ್ಯಾಗ್ಸನ್ನು ಕೂಡ ಯಾವ ರೀತಿ ನಾವು ಯೂಸ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಇದು ಮಾತ್ರ ಒಳ್ಳೆ ಟಿಶ್ಯೂ ಪೇಪರ್ಸ್ ಥರ ಯೂಸ್ ಆಗುತ್ತೆ ನಮಗೆ. ಅದು ಯಾವ ರೀತಿ ಅಂತ ತೋರಿಸ್ತಿದ್ದೀನಿ. ಫಸ್ಟು ಈ ರೀತಿ ಹಾಕ್ಕೊಂಡು ಮುಂದೆ ಹ್ಯಾಂಡಲ್ ಇರ್ತಲ್ಲ, ಹ್ಯಾಂಡ್ಲು ಅದು ಮತ್ತು ಈ ರೀತಿ ಬ್ಯಾಕ್ ಸೈಡ್ ಕೂಡ ನಾವು ಈ ರೀತಿ ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಕೊಂಡು ಒಂದು ಫೋಲ್ಡಿಂಗ್ ಈ ರೀತಿ ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಆ ಪೀಸಸ್ ಅನ್ನೋದು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಿರೋದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮುಂದೆ ಅಲ್ದೆಲ್ಲ ವೇಸ್ಟ್ ಅಂತ ಬಿಸಾಕೋ ಐಟಮ್ಸು ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಒಂದು ಸಾರಿ ಬಿಸಾಕೋ ಮುಂಚೆ ನಮ್ಗೆ ಏನಾದರೂ ಯೂಸ್ ಆಗುತ್ತಾ ಇದು ಅಂತ ಯೋಚನೆ ಮಾಡಿ ನಾವು ಬಿಸಾಕಬೇಕು. ನಿಮ್ಗೆ ಈ ಟಿಪ್ಸ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಫಸ್ಟ್ ಟಿಪ್ ಬಂದುಬಿಟ್ಟು ಈ ರೀತಿ ಆ ಕವರ್ಸ್ ಇರುತ್ತೆ, ಇದು ಈ ರೀತಿ ಸರ ಮತ್ತು ಬ್ಯಾಂಗಲ್ಸು ನಾವೆಲ್ಲಂದ್ರೆ ಅಲ್ಲಿ ಹಾಕ್ಬಿಟ್ಟಿರ್ತೀವಲ್ಲ, ಆ ಸರ ಹಾಗೆ ಹಾಕಿದ್ರೆ ಅದು ಒಂದಕ್ಕೊಂದು ಚಿಕ್ಕಿಸ್ಕೊಂಡ್ಬಿಟ್ಟು ಚೈನ್ ಎಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗದಿರ ನಾವು ಈ ಪೇಪರಲ್ಲಿ ಹಾಕ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನಾವು ಇಟ್ಕೊಳ್ಳೋದ್ರಿಂದ ನಮ್ಗೆ ಯಾವಾಗ ಬೇಕೋ ಅವಾಗ ಸರವನ್ನು ತಗೋಬೋದು. ಚೈನ್ ಕೂಡ ಕಟ್ಟಾಗೋದಿಲ್ಲ, ಕ್ಲೀನಾಗೇ ಇರುತ್ತೆ, ನೀಟಾಗಿ ಕೂಡ ಇರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಮಿಂದ ನನಗೆ ಒಂದೇ ಒಂದು ಸಹಾಯ ಬೇಕು, ಅದೇನೆಂದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇನ್ನೊಂದು ಟಿಪ್ ಏನಂದರೆ, ಇದು ಈ ರೀತಿ ಇನ್ನೊಂದು ಸ್ವಲ್ಪ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈ ಕಟ್ ಮಾಡ್ಕೊಂಡಿರೋದನ್ನು ನಾವು ಸ್ಟವ್ ಮೇಲೆ ಅಡುಗೆಯನ್ನು ಮಾಡ್ತಾ ಇರ್ತೀವಲ್ಲ, ಅದರಲ್ಲಿ ಎಣ್ಣೆ ಮತ್ತು ಒಗ್ಗರಣೆ ಹಾಕುವಾಗ ಎಣ್ಣೆ ಮತ್ತು ಸಾಂಬಾರು ಇದೆಲ್ಲ ಬೀಳ್ತಾ ಇರುತ್ತೆ. ಅದನ್ನು ಕ್ಲೀನಾಗಿ ನಾವು ಒರೆಸ್ಕೋಬೋದು. ಇದೊಂದು ಒಳ್ಳೆ ಟಿಶ್ಯೂ ಪೇಪರ್ಸ್ ಥರ ನಮಗೆ ಯೂಸ್ ಆಗುತ್ತೆ. ನೋಡಿದ್ರಲ್ಲ, ಈ ರೀತಿ ತುಂಬ ಕ್ಲೀನಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಯಾವುದೇ ಒಂದು ವಸ್ತುವನ್ನು ವೇಸ್ಟ್ ಅಂತ ಬಿಸಾಕ್ದಿರ ಈ ರೀತಿ ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸ್ ಯಾವ ರೀತಿ ಅನಿಸ್ತು? ನಿಮ್ಗೆ ಸ್ವಲ್ಪ ಅದು ಯೂಸ್ ಆಗಿದ್ದಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching and please support my channel.